ಹೇಳಿದ್ರು. ಇದು ಬರೀ ಗ್ರಾಮ ಪಂಚಾಯತಿ ಅಥವಾ ಆರೋಗ್ಯ ಇಲಾಖೆ ಅಷ್ಟೇ, ಮತ್ತೆ ಸ್ಕೂಲ್ ಜವಾಬ್ದಾರಿ ಅಷ್ಟೇ ಆಗಿರಲ್ಲ. ನಮ್ಮೆಲ್ಲ ಪ್ರತಿಯೊಬ್ಬರ ಮನೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರ ಜವಾಬ್ದಾರಿ. ಪಂಚಾಯತಿ ಹೇಳಿದಾರೆ ಬಂದ್ ಮಾಡ್ತಾರೆ ಅನ್ನೋದು ಅದನ್ನ ನೀವು ತಲೆಯಿಂದ ತೆಗ್ದಾಕ್ಬಿಟ್ಟು ಫಸ್ಟ್ ನಿಮ್ ನಿಮ್ಮ ಮನೇನ ಸ್ವಚ್ಛವಾಗಿ ಬಳಸ್ಕೊಂಡ್ರೆ ಆಟೋಮೆಟಿಕ್ ಆಗಿ ಪ್ರತಿಯೊಂದು ಕೂಡ ಸ್ವಚ್ಛವಾಗಿ ಆ, ಇದ್ದೇ ಇರುತ್ತೆ. ಹಂಗಾಗಿ ನೀವು ಇನ್ನೊಂದು ನಮ್ಮ ಡಾಕ್ಟರ್ ಹೇಳಿಲ್ಲ, ಪ್ರತಿ ವಾರಕ್ಕೊಮ್ಮೆ ನಿಮ್ಮ ಮನೆಯಲ್ಲಿ ಏನು ನೀರ್ನ ಸ- ಸಂಗ್ರಹಣೆ ಮಾಡ್ತೀರೋ ಅವೆಲ್ಲವನ್ನ ಪಾತ್ರೆ ಆಗ್ಲಿ, ತೊಟ್ಟಿ ಆಗ್ಲಿ, ತಂಪುಗಳಾಗ್ಲಿ ಪ್ರತಿಯೊಂದನ್ನು ಪ್ರತಿ ಒಂದು ವಾರಕ್ಕೊಮ್ಮೆ ತೊಳೆದು ಬಿಟ್ಟು ಅದನ್ನ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ನೀರ್ ತುಂಬ್ಕೊಂಡ್ರೆ ಆ ಸೊಳ್ಳೆಗಳು ಇರೋದಿಲ್ಲ ಅಂತ ಹೇಳ್ತಾ, ನೀವು ಚಿಕ್ಕ ಮಕ್ಕಳಿದ್ದೀರಿ, ನಿಮ್ ಮನೆಯಲ್ಲಿ ನೀವು ಕೆಲವು ಮನೆಯಲ್ಲಿ ವಿದ್ಯಾವಂತರು ಇರ್ಬೋದು, ಇಲ್ದೇ ಇರ್ಬೋದು, ಆದ್ರೆ ನೀವು ಕಲಿತಾ ಇದ್ದೀರಿ. ನೀವು ಹೇಳಿದ್ದನ್ನ ನೀವು ನಿಮ್ಮ ಮನೆಯಲ್ಲಿ ಎಲ್ರಿಗೂ ತಿಳುವಳಿಕೆ ಹೇಳ್ಬಿಟ್ಟು ನಿಮ್ ಮನೆಯನ್ನ ಸ್ವಚ್ಛವಾಗಿ ಇಟ್ಕೊಳ್ರಿ, ಆರೋಗ್ಯವಾಗಿರ್ರಿ. ನಿಮ್ಮೆಲ್ಲರ ಜೊತೆಗೆ ನಾವು ಇಲಾಖೆಗಳ ಜೊತೆಗೆ ನಮ್ಮೆಲ್ಲರ ಸಹಕಾರ ಕೂಡ ಇರುತ್ತೆ ಅಂತ.
ರೋಗ ಹೇಗೆ ಬರುತ್ತೆ, ನಾವು ಹೇಗೆ ಜಾಗೃತ ಆಗ್ಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಹಾಗೇನೆ ಆರು ವರ್ಷಗಳ ಕಾಲ ನಮ್ಮ ಆಸ್ಪತ್ರೆ ಕಾಯಕಲ್ಪಕ್ಕೆ ಆಯ್ಕೆ ಆಗಿರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಷಯ. ಹಾಗೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲೂ ಸಹ ನಮ್ಮ ಆಸ್ಪತ್ರೆ ಪ್ರಗತಿಯನ್ನ ಕಾಣ್ತಾ ಇದೆ. ನಾವು ಸಹ ನಮ್ಮ ತಾಲೂಕಿನ ಏನು ದೆಹಲಿಯ ವಿಶೇಷ ಪ್ರತಿನಿಧಿಗಳಾಗಿದ್ದ ಟಿ ವಿ ಜೆ ಜೆ ಸಾಹೇಬರಿಗೆ ನಾನು ಹೇಳಿದ್ದೀನಿ, ನಮ್ಮ ಆಸ್ಪತ್ರೆಯನ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡ್ಬೇಕು ಅಂತ ಹೇಳಿದೀನಿ. ಮತ್ತೆ ಆಂಬುಲೆನ್ಸ್ ಅನ್ನು ಮುಂದುವರಿ ಮಾಡ್ಬೇಕು ಅಂತ ಸಹ ನಾನು ಆಲೆ ಎರಡು ತಿಂಗಳ ಮುಂಚೆನೆ ಡಿಮ್ಯಾಂಡ್ ಇಟ್ಟಿದ್ದೀನಿ. ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ, ಅದು ನನ್ನ ಕನಸಿನ ಕೂಸು. ಆಸ್ಪತ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗ್ಬೇಕು ಅಂತಕ್ಕಂಥದ್ದು ನಾನು ಆಸೆ ಇಟ್ಕೊಂಡಿದ್ದೆ. ಹಾಗೂ ಇದಕ್ಕೆ ಒನ್ not eight ambulance ಗಾಡಿ ಕೊಡಬೇಕು ಅಂತ ನಾನು ನಮ್ಮ ಮಾನ್ಯ ಶಾಸಕರಲ್ಲಿ ಡಿಮ್ಯಾಂಡ್ ಹಾಕಿದ್ದೀನಿ. ಇದೇನು ಅತಿ ಶೀಘ್ರದಲ್ಲಿ ಆಗ್ಬೋದು. ಹಾಗಾಗಿ ಎಲ್ಲ ನಮ್ಮ ಆಸ್ಪತ್ರೆ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ, ನಮ್ಗೆ ಎಲ್ಲ ಭಾಗ್ಯಕ್ಕಿಂತ ಆರೋಗ್ಯ ಭಾಗ್ಯ ಬೇಕು. ಅದಕ್ಕೋಸ್ಕರ ಇದು ನಮ್ಮ ಗಡಿ ಭಾಗದಲ್ಲಿ ಇರ್ತಕ್ಕಂಥದ್ದು. ನಮ್ಗೆ ಮೊನ್ನೆ ಒಬ್ರು ನಮ್ಮ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕೃಷ್ಣಮೂರ್ತಿ ಅವರಿಗೆ ಹುಷಾರಿಲ್ಲದಂಗಾಯ್ತು. ವೈದ್ಯಾಧಿಕಾರಿಗಳ ಹತ್ರ ಭೇಟಿ ಮಾಡಿದಾಗ ತುರ್ತು ಚಿಕಿತ್ಸೆಗಾಗಿ ಶಿರಾಗೆ ಕರ್ಕೊಂಡು ಹೋಗ್ಲಿ ಅಂತ ವೈದ್ಯಾಧಿಕಾರಿಗಳು ಹೇಳಿದ್ರು. ಶಿರಾಕ್ಕೆ ಹೋಗೋದಕ್ಕೆ ಆಂಬುಲೆನ್ಸ್ಗೆ ಆರು ಕಡೆ ಆಂಬುಲೆನ್ಸ್ಗೆ ನಾವು ಫೋನ್ ಮಾಡಿ ರೆಫರ್ ಮಾಡಿದ್ವಿ, ಒಂದು ಆಂಬುಲೆನ್ಸ್ ಇಲ್ಲ. ತಿರುಗಿ ನಮ್ಮ ವೈಯಕ್ತಿಕ ಕಾರಲ್ಲಿ ಕರ್ಕೊಂಡು ಹೋಗಿ ಬೇಗ ಇಪ್ಪತ್ತು ನಿಮಿಷಕ್ಕೆ ನಮ್ಮ ಮಗ ಕಾರಲ್ಲಿ ಅವನ ಅಧ್ಯಕ್ಷರನ್ನ ಜೀವ ಉಳಿಸ್ಕೊಂಡು ಅಂತ ಹೇಳಿ ಕೃಷ್ಣಮೂರ್ತಿಯನ್ನ ಇಪ್ಪತ್ತು ನಿಮಿಷಕ್ಕೆ ಶಿರಾ ಕಾರಲ್ಲಿ ಕರ್ಕೊಂಡು ಹೋಗಿ ಅದು ಟ್ರೀಟ್ಮೆಂಟ್ ಕೊಡಿಸಿದಾಗ ಅವರು ಚೇತರಿಸ್ಕೊಂಡು ಅವರು ಅಲ್ಲೇನೆ ನಮ್ಮ ವೈದ್ಯ ನಮ್ಮ ಟಿ ವಿ ಜೆ ಜೆ ಸಾಹೇಬರು ಸಿಕ್ಕರು ನಮ್ಗೆ. ಅವಾಗಲೇ ಹೇಳಿದ್ವಿ ಒಂದು ಮೂರು ತಿಂಗಳ ಮುಂಚೆನೆ. ಹಾಗಾಗಿ ನಮ್ಗೆ ತುರ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೊಡ್ಲೇಬೇಕು, ಆಂಬುಲೆನ್ಸ್ ಕೊಡ್ಲೇಬೇಕು ಅಂತ ನಾವು ಮನವಿ ಮಾಡಿದ್ವಿ. ಆಗ್ಬೋದು. ಮುಖ್ಯವಾಗಿ ಡೆಂಗಿ ಜ್ವರದಲ್ಲಿ ತಲೆನೋವು ಜಾಸ್ತಿ ಇರುತ್ತೆ. ತಲೆ ಕಣ್ಣು ಕಿಬ್ಬಟ್ಟೆ ಕಣ್ಣು ಕಣ್ಣು ಅಯ್ಯೋ ಕಣ್ಣು ಸಿಡಿದಂತನ, ತಲೆ ಸಿಡಿದದೆ, ಕಣ್ಣು ಸಿಡಿದೆ ಅಂತ ಹೇಳ್ತೀವಲ್ಲ ಅನ್ನೋ ಬ್ಯಾಕ್ ಪೇನ್ ಬರುತ್ತೆ, ಬೆನ್ನೋವು ಬರುತ್ತೆ, ಸುಸ್ತಾಗುತ್ತೆ, ಅವು ಡೆಂಗ್ಯೂ ಜ್ವರ ಇರಬಹುದು. ಆಮೇಲೆ ಗಾಬರಿ ಆಗೋದ್ ಬೇಡ, ಡೆಂಗ್ಯೂ ಜ್ವರ ಗಾಬರಿ ಆಗ್ಬೇಡ. ಡೆಂಗ್ಯೂ ಜ್ವರ ಆದಕ್ಕೆ ಎಲ್ಲ ಸಾಯ್ತಾರೆ, ಎಲ್ಲ ಏನ್ ಸುಳ್ಳು, ಅದೆಲ್ಲ ಸುಳ್ಳು. ಡೆಂಗ್ಯೂ ಜ್ವರ ಮೂರ್ ತರ ಇದೆ. ಪ್ರಾರಂಭಿಕ ಹಂತದಲ್ಲಿ ಡೆಂಗ್ಯೂ ಜ್ವರ ಕಂಡುಹಿಡಿದ್ರೆ ಚಿಕಿತ್ಸೆಗಳು ಕಡಿಮೆ ಆಗುತ್ತೆ. ಎರಡನೇ ಹಂತ ಸ್ವಲ್ಪ ಇನ್ನು ಅನ್ಕಾನ್ಸಿಯಸ್ ಆಗ್ಬೋದು ಅಥವಾ ಬ್ಲೀಡಿಂಗ್ ಆಗ್ಬೋದು. ಮೂರನೇ ಹಂತ ಅನ್ಕಾನ್ಸಿಯಸ್ ಆಗ್ಬಿಟ್ಟು ಬ್ಲೀಡಿಂಗ್ ಮೂಗು ರಕ್ತ ಬರ್ಬೋದು, ಅದು ಬೆಳ್ಳಲ್ಲಿ ರಕ್ತಗಳು ಆಗುತ್ತೆ. ಆ ಹಂತಕ್ಕೆ ಹೋಗೋದ್ ಬೇಡ ಅಂದಾಗ ನಾವು ಹೆಚ್ಚಿನ ಚಿಕಿತ್ಸೆ ರಕ್ತ ಪರೀಕ್ಷೆ ಮಾಡಿಸ್ಕೊಂಡು ಪಾಸಿಟಿವ್ ಇದ್ರೆ ಸ್ವಲ್ಪ ನೀರ್ ಚೆನ್ನಾಗಿ ಕುಡಿಬೇಕು. ಇದಕ್ಕೆ ಚುಚ್ಚು ಔಷಧ, ನೀರ್ ಚೆನ್ನಾಗಿ ಕುಡಿಬೇಕು. ಎಳ್ನೀರು, ಮಜ್ಜಿಗೆ ನೀರು, ಗಂಜಿ, ಪಾನಕ, ಶರ್ಬತ್, ಶರೀರ ನೀರಿನಂಶ ಇರ್ಬೇಕು. ಯಾವಾಗ ಶರೀರ ನೀರಿನಂಶ ಜಾಸ್ತಿ ಆಗುತ್ತೋ ಅವಾಗ ಬಿಳಿ ರಕ್ತಗಳು ಪ್ಲೇಟ್ಲೆಟ್ಗಳು ಸಂಖ್ಯೆ ಜಾಸ್ತಿ ಹೋಗುತ್ತೆ. ಯಾವಾಗ ನಾವು ಊಟ ಮಾಡದಲೆ ಜ್ವರ ಜಾಸ್ತಿ ಬಂದ ವಾಂತಿ ಆಗಿ ಊಟ ಮಾಡಿದ್ರೆ ಸುಸ್ತಾದಾಗ ಬಿಳಿ ಎದೋ ಕಡಿಮೆ ಆಗುತ್ತೆ, ಪ್ಲೇಟ್ಲೆಟ್ಸ್ ಕಡಿಮೆ ಆಗುತ್ತೆ. ಆದ್ರೂ ಹೆಂಗಿರ್ಬೇಕಂದ್ರೆ ನಾವು ಚೆನ್ನಾಗಿ ನೀರಿನ ಅಂಶ ತಗೊಳ್ಬೇಕು. ಜ್ವರ ಬಂದಾಗ ಗಾಬರಿ ಆಗೋದ್ ಬೇಡ. ಯಾವುದೇ ರಕ್ತ ಜ್ವರ ಇರ್ಲಿ ರಕ್ತ ಪರೀಕ್ಷೆ ಮಾಡಿಸ್ಕೊಳ್ಳಿ. ಮಲೇರಿಯಾ ಇರ್ಲಿ, ಡೆಂಗ್ಯೂ ಇರ್ಲಿ, ಚಿಕನ್ ಗುನ್ಯಾ ಇರ್ಲಿ, ಇವೆಲ್ಲವಕ್ಕೂ ಮದ್ದು ನಮ್ಮ ಪರಿಸರ ಸುತ್ತಲೂ ಇಟ್ಕೋಬೇಕು. ನಮ್ಗೈತಲ್ಲ ಈ ಬಡವರು ಸಾವುಕಾರ ಅಂತಾನ, ಆ ಹೊಳ್ಳಿ ಭೇದ ಭಾವ ಇಲ್ಲ. ಅದ್ ಯಾರಿಗೆ ಬೇಕಾದ್ರೆ ಕಚ್ಬೋದು, ಯಾರು ಆಮೇಲೆ ಅಂದ್ಬೋದು ಏನೋ ಇವ್ರ ಮನೆ ಬಂದಿದ್ದೀನಿ ಅವ್ರ ಮನೆ ಕಚ್ಬಾರ್ದು ರೂಲ್ಸ್ ಇಲ್ಲ ಅಷ್ಟೇ. ಹೇಳ್ದ ಅರ್ಥ ಆಯ್ತಲ್ಲ? ಇಲ್ಲ, ನಾನು ಈ ಮನೆ ಕಚ್ಚಿದೆ, ಅಧ್ಯಕ್ಷ ಮನೆ ಐತು, ನಾನು ಬಂದಿದ್ದೀನಿ, ಬೇರೆ ಮನೆ ಕಚ್ಬಾರ್ದು ಅಂತಲ್ಲ. ಅವ್ರ ಕಾಯ್ದೆ ಬರುತ್ತೆ, ಇವ್ರು ಕಚ್ಬೋದು. ಆದ್ರಿಂದ ಭೇದ ಭಾವ ಇಲ್ಲ, ಅದು ನಾಶಕನೇ ಮದ್ದು. ಆದ್ರಿಂದ ಏನ್ ಮಾಡ್ಬೇಕಂದ್ರೆ ನಮ್ಮ ಪರಿಸರವನ್ನ ಸ್ವಚ್ಛ ಇಟ್ಕೋಬೇಕಂತಂದ್ರೆ ಒಬ್ರು ಇಟ್ಕೊಂಡು ಸಾಲದು, ಗ್ರಾಮ ಪಂಚಾಯತ್ ಇಟ್ಕೊಂಡು ಸಾಲದು, ಸ್ಕೂಲ್ ಇಟ್ಕೊಂಡು ಸಾಲದು, ಪ್ರತಿಯೊಂದು ಮನೆನೂ ಸ್ವಚ್ಛವಾಗಿ ಇಟ್ಕೊಂಡಿರ್ಬೇಕು. ಪ್ರತಿಯೊಂದು ಮನೆ ಸ್ವಚ್ಛವಾಗಿ ಇಟ್ಕೊಂಡಿರ್ಬೇಕಂದ್ರೆ ನಿಮ್ ಸುತ್ತಮುತ್ತ ಪರಿಸರದಲ್ಲಿ ಘನತ್ಯಾಜ್ಯ ವಸ್ತುಗಳು ಅಂದ್ರೆ ಡಿಸ್ಪೋಸಲ್ಗಳು, ಅಟಿಕೆ ಪಟ್ಗಳು, ಆಮೇಲೆ ಟೈರು ಟೂಲ್ಗಳು, ಹೊರದ ಮಡಿಕೆಗಳು, ಒಳಕಲ್ಗಳು. ಒಳಕಲ್ಲು ಎಲ್ಲಿರ್ತವೆ ಜಾಸ್ತಿ? ಒಳಕಲ್ಗಳು ಎಲ್ಲಿರ್ತವೆ ಈಗ? ಒಳಗಿರಲ್ಲಿ ಯಾಲೇನ? ಯಾಕೆ ಹೇಳು? ಗ್ರೈಂಡರ್ ಬಂದವೆ, ಮಿಕ್ಸಿ ಬಂದವೆ, ಎಲ್ಲ ಹೊರಗೆ ಹಾಕಿರ್ತಾರೆ. ನೋಡಿದೀರಾ? ತುಂಬಾ ತುಂಬಾ ಅಂದ್ರೆ ಒಳಕಲ್ಲು ಒಳಗಿರಲ್ಲ ಈಗ, ಎಲ್ಲ ಹೊರಗಿರ್ತಾರೆ. ಗ್ರೈಂಡರ್ ಮಿಕ್ಸಿ ಬಂದಿರ್ತಾವಲ್ಲ, ಹಂಗಾಗಿ ಆ ಒಳಕಲ್ಲು ನೀರು ನಿಂತಿರ್ತವೆ, ಆಗ ಸೊಳ್ಳೆ ಮರಿ ಇರ್ತವೆ, ನೀರುಳ ಇರ್ತವೆ, ನೀರು ಅಂತಿಲ್ಲ, ಲಾರ್ವಾ ಬರ್ತವೆ. ಆ ಲಾರ್ವಾಗಳು ನಾಶ ಮಾಡ್ಬೇಕಂದಾಗ ಆ ಸ್ವಚ್ಛತೆ ಮಾಡ್ಬೇಕು, ಅವೆಲ್ಲ ತೊಳಿಬೇಕಾಗತ್ತೆ. ಒಂದ್ ವೇಳೆ ಲಾರ್ವಾ ಜಾಸ್ತಿ ಇತ್ತು ಅಂದ್ರೆ ನೀರು ಚೆಲ್ಲಕ್ಕಾಗಲ್ಲ ಅಂದ್ರೆ ನಮ್ಮ ಆಶಾ ಕಾರ್ಯಕರ್ತೆಯರು, ನಮ್ಮ ಆರೋಗ್ಯ ಸಿಬ್ಬಂದಿ ಬಂದಾಗ ಅದೇ ಟೈಮ್ ಒಂದು ದ್ರಾವಣ ಹಾಕ್ತಾರೆ, ಅದನ್ನ ಹಾಕಿದ್ರೆ ನಾಶ ಆಗುತ್ತೆ. ಆ ನೀರು ಕುಡಿಯಬಾರ್ದು ಅಷ್ಟೇನೆ. ಆ ಕೆಲವರು ಅಂತಾರೆ ಒಳಗೆ ಬಿಟ್ಕೊಳ್ಳಿಲ್ಲ ಆಶಾ ವರ್ಕರ್ನ, ಕೆಲವರು ಮಾಡಬಾರ್ದು. ದಯವಿಟ್ಟು ಅವ್ರು ಒಳಗೂ ಇರ್ತಾರೆ. ನೀ ಹೂವಿನ ಕುಂಡ ನೋಡಿದೀರಾ? ಏರ್ ಕೂಲರು, ಹೂವಿನ ಕುಂಡ, ಅದು ಸಮೇತನ ಆ ಲಾರ್ವಾ ಉತ್ಪತ್ತಿ ಆಗ್ತವೆ. ಅವ ಅವಾಗ ಎಂತಿದ್ವಿ, ಅವ್ ಬಡವರ ಮನೆ, ಬಡವರ ಮನೆ ಅಲ್ಲ, ಸಾಹುಕಾರ ಮನೆ ಉತ್ಪತ್ತಿ ಆಗ್ತಾವು. ಆದ್ರಿಂದ ದಯವಿಟ್ಟು ಸ್ವಚ್ಛತೆ ಕಾಪಾಡ್ಬೇಕಾಗುತ್ತೆ. ಎರಡನೇದು ಯಾವ.